ಜನವರಿ ಹದಿಮೂರಕ್ಕೆ ಶುರುವಾಗಿದೆ, ನಲವತ್ತೈದು ದಿನಗಳ ಕಾಲ ನಡೆಯುತ್ತೆ ಮಹಾಕುಂಭಮೇಳ. ಈಗಾಗಲೇ ಪ್ರತಿದಿನವೂ ವಿಶೇಷತೆ, ಅದರಲ್ಲೂ ಒಂದಷ್ಟು ಮಹಾವಿಶೇಷದ ದಿನ ಕೂಡ ನಾವು ನೋಡಿದ್ವಿ. ಮೌನಿ ಅಮಾವಾಸ್ಯೆ, ಈಗ ನೆನ್ನೆ ರಥಸಪ್ತಮಿ, ಇವತ್ತು ಮಾಘ ಮಾಸದ ಅಷ್ಟಮಿ ಅಂತ. ಇಲ್ಲಿಂದ ಮುಂದಕ್ಕೆ ಫೆಬ್ರವರಿ ಇಪ್ಪತ್ತಾರರ ತನಕ ಅಂತ ಪ್ರಮುಖವಾದ ದಿನಗಳು ಮತ್ತೆ ಇದೆಯಾ?
ಹಾಂ, ಶಿವರಾತ್ರಿ ದಿವಸ ಮಾತ್ರ ಇದೆ, ಪೌರ್ಣಮಿ ದಿವಸ ಇದೆ.
ಓಕೆ, ಓ ಓಕೆ.
ಪೌರ್ಣಮಿ ದಿವಸ ಸಾಧ್ಯ ಖಂಡಿತ, ಅವು ಅದು ಶಾಹಿ ಸ್ನಾನ. ಮತ್ತು ಆಮೇಲೆ ಶಿವರಾತ್ರಿ ದಿವಸ ಮಾಡಬಹುದು ಇಂಥದ್ದೊಂದು ಪುಣ್ಯ ಸ್ನಾನವನ್ನು.
ಹ್ಮ್ ಹ್ಮ್
ಅದ್ರ ಮಧ್ಯದಲ್ಲಿ ಇಲ್ವಾ ಅಂತಂದರೆ ಮಾಡಬಹುದು, ಮಾಡಬಹುದು ಅಷ್ಟೇ, ಇನ್ನೇನೂ ಇಲ್ಲ.
ಹ್ಮ್
ನೋಡಿ, ಇಂಥದ್ದೊಂದು ಕಾಲ ಎಷ್ಟೋ ಜನರಿಗೆ ಸಿಗೋದಿಲ್ಲ. ಈಗ ಮೌನಿ ಅಮಾವಾಸ್ಯೆ ದಿವಸ ಎಷ್ಟು ಜನ ಸ್ನಾನ ಮಾಡಲಿಕ್ಕೆ ಆಗಲೇ ಇಲ್ಲ. ಹಾಗಂತ ಫಲ ಇಲ್ಲ ಅಂತಲ್ಲ, ಭಾವನೆ ನಾವು ಎಲ್ಲೂ ಕಟ್ಟಿಕೊಳ್ಳಿ, ಸಂಕಲ್ಪ ಅಂತ ಒಂದು ಮಾಡ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ನಾವು ದೇಶ ಕಾಲ ಇಂಥವುಗಳನ್ನೆಲ್ಲ ಸ್ಮರಣೆ ಮಾಡುವಾಗ ನಾವು ಎಲ್ಲಿದ್ದೀವಿ ಅಲ್ಲೇ ಗಂಗೆ ನಾವು ಒಂದು ಕಳಶ ಸ್ಥಾಪನೆ ಮಾಡಿ ಆ ಎಲ್ಲ ಗ ಸರ್ವ ನದಿಗಳನ್ನು ಆವಾಹನೆ ಮಾಡುವ ಶಕ್ತಿ ಮಂತ್ರಕ್ಕಿದೆ.
ಹ್ಮ್ ಹ್ಮ್
ಹೀಗಾಗಿ ನೀವು ಗಂಗೆ ಚೈಮನೆ ಚೈವ ನಾನು ಆಗಲೇ ಹೇಳಿದ್ನಲ್ಲ, ಅಂಥದ್ದೊಂದು ಮಂತ್ರ ಹೇಳ್ಕೊಂಡು ನೀವು ಸ್ನಾನ ಮಾಡಿದ್ರೆ ಅಲ್ಲೇ ಎಲ್ಲವೂ ಭಾವನೆಯಿಂದ ಬರಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಓಕೆ, ಎಸ್. ಇನ್ನು ಶಾಸ್ತ್ರಿಗಳೇ, ಬಹಳಷ್ಟು ಜನ ಮಹಾಕುಂಭಮೇಳಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ಳೋರು ಇದ್ದಾರೆ, ಈಗ ಅಂದ್ಕೋತಾ ಇರ್ತಾರೆ, ಇನ್ನು ಕೆಲವರು ಪ್ಲಾನ್ ಮಾಡಿದ್ದಾರೆ. ಬಟ್ ಅಲ್ಲಿ ಹೋದ್ರೆ ಯಾವ ರೀತಿ ಇರಬೇಕು, ಅವರಿಗೆ ನೀವೇನಾದರೂ ಸಲಹೆ ಕೊಡ್ತೀರಾ? ಯಾಕಂದ್ರೆ ನೀವು ಈಗಾಗಲೇ ಹೋಗಿ ಬಂದಿದ್ದೀರಾ, ಅಲ್ಲಿ ಆಚರಣೆಗಳು, ವಿಧಾನ ಹೇಗಿದೆ, ಅಲ್ಲಿ ತಲುಪೋ ರೀತಿ ಹೇಗಿದೆ ಎಲ್ಲ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸಂಗಮಕ್ಕೆ ಹೇಗೆ ಹೋಗಬೇಕು, ಅಲ್ಲಿ ಇಳಿದ ಮೇಲೆ ಇಷ್ಟು ಕಿಲೋಮೀಟರ್ ನಡಿಬೇಕಂತೆ, ಇಷ್ಟು ಕ್ರೌಡ್ ಇದೆಯಂತೆ, ಇಂಥ ತುಂಬಾ ಪ್ರಶ್ನೆಗಳಿರುತ್ತೆ ಜನರಲ್ಲಿ.
ಹ್ಞೂ
ಸೊ ಅಲ್ಲಿನ ವ್ಯವಸ್ಥೆ ಬಗ್ಗೆ ಜೊತೆಗೆ ಅದ್ರ ಬಗ್ಗೆ ಒಂದಷ್ಟು ಸಲಹೆ.
ಅಲ್ಲ, ಅಲ್ಲಿ ನೋಡಿ ನೋಡಿ ಹೆಚ್ಚು ಹೋಗ ಹೋಗೋ ಸಂತೋಷ, ಹೋದರೆ ಒಳ್ಳೇದು, ತುಂಬ ಒಳ್ಳೆಯದು. ಭಯ, ಅಲ್ಲಿ ಜನ ಸಂದಣಿ ಇತ್ಯಾದಿಗಳನ್ನು ನೆನೆಸ್ಕೊಂಡೇ ಎಷ್ಟೋ ಜನ ಪಾಪ ಹಿಂಜ ಹಿಂಜರಿದು ಬಿಟ್ಟಿರ್ತಾರೆ. ಆ ಥರ ಮಾಡಬೇಡಿ, ಖಂಡಿತ ಆ ರೀತಿಯ ತೊಂದರೆಗಳಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಸುಖವಾಗಿ ನೀವು ಪುಣ್ಯಸ್ನಾನ ಖಂಡಿತವಾಗಿ ಮನಸ್ಸಿನಲ್ಲಿ ಭಾವನೆ ತುಂಬಿ ಸ್ನಾನ ಮಾಡಲಿಕ್ಕೆ ಖಂಡಿತ ಅವಕಾಶ ಇದೆ. ಅಂದರೆ ಜನಸಾಗರ ಜಾಸ್ತಿ ಇದೆಯಲ್ಲ, ಹೀಗಾಗಿ ಒಂದು ಹಂತ ನೀವು ಅಲ್ಲಿ ಹೋಗಿ ತಲುಪಲಿಕ್ಕೆ ಒಂದಷ್ಟು ಕಾಲ ನಾನು ಈ ಗಡುವು ಹಾಕ್ಕೊಂಡು ಹೋಗಬಾರ್ದು ಅಷ್ಟೇ. ಒಂದು ದಿನದಲ್ಲಿ ನಾನು ವಾಪಸ್ ಬಂದ್ಬಿಡ್ತೀನಿ ಹೋಗಿ ಈ ಥರ ಟೈಮ್ ಫಿಕ್ಸ್ ಮಾಡ್ಕೊಂಡು ಹೋದರೆ ನಿಮಗಾಗಲ್ಲ. ಒಂದು ದಿವಸವೂ ಆಗಬಹುದು, ಎರಡು ದಿವಸವೂ ಆಗಬಹುದು. ನಾವು ಉದಾಹರಣೆ, ನಾವು ಈಗ ತಿರುಪತಿ ದೇವಸ್ಥಾನಕ್ಕೆ ಹೋದರೆ ಒಂದು ದಿವಸ ಹಿಂದೆಲ್ಲ ಏನು ಮಾಡಿದ್ರು, ಒಂದು ಗೂಡಾಕ್ಬಿಡ್ತಾಯಿದ್ರು, ಅಲ್ಲಿ ಕೂಡ ಹಾಕ್ಬಿಡ್ತಾಯಿದ್ರು. ಒಂದು ದಿವಸ ಆಗ್ತಾ, ಎರಡು ದಿವಸ, ಆಮೇಲೆ ಮೂರನೇ ದಿವಸ ದರ್ಶನ, ಈ ಥರ ಆಗ್ತಾಯಿತ್ತು. ಅದೃಷ್ಟವಶಾತ್ ಒಂದು ಇಂಥದ್ದೊಂದು ಇಂಥ ಕೋಟಿ ಕೋಟಿ ಜನ ಸೇರಿದ್ರು ಹಾಗೆ ಕೂಡ ಹಾಕುವ ಸಮ ಇದಿಲ್ಲ, ಸಮಸ್ಯೆಗಳಿಲ್ಲ. ನಿಮ್ಮನ್ನು ಏನೋ ಕಾಯಿಸ್ತಾ ಇದ್ದಾರೆ ಇಷ್ಟು ಕಾಲ ಕಾದ್ವಿ, ಆ ಥರದ ಸಮಸ್ಯೆಗಳು ಖಂಡಿತ ಇಲ್ಲ. ಒಂದು ಸಣ್ಣ ವ್ಯವಸ್ಥೆಗೆ ಈ ಥರದ್ದು ಕಾಯುವಿಕೆ ಇದೆ, ಇನ್ನಿನ್ನು ದೊಡ್ಡ ವ್ಯವಸ್ಥೆ ಇದು. ಹೀಗಾಗಿ ಆ ಥರದ್ದು ಯಾವುದೂ ಇಲ್ಲ. ಹೀಗಾಗಿ ಯಾವುದೇ ಭಯ ಭೀತಿ ಇಲ್ಲದೆ ಎಲ್ಲರೂ ಹೋಗುವ ಪ್ರಯತ್ನ ಮಾಡಿ, ಸಾಧ್ಯವಾದವರು ಹೋಗಿ.
ಹ್ಮ್ ಹ್ಮ್ ಹ್ಮ್
ಹೋಗಲಿಕ್ಕೆ ಅಲ್ಲಿ ನೋಡಿ ಹೆಚ್ಚು ಲಗೇಜ್ ಮಾಡ್ಕೋಬಾರ್ದು. ಮುಖ್ಯವಾಗಿ ಒಬ್ಬರೇ ನಡೆದು ಹೋಗೋಕ್ಕೆ, ಯಾಕಂದರೆ ತುಂಬ ನಡಿಬೇಕಾಗುತ್ತೆ, ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ನಡಿಬೇಕಾಗುತ್ತೆ ಒಂದು ಹಂತದಿಂದ.
ಹ್ಮ್
ಪ್ರಯಾಗರಾಜ್ ನಾವು ಸೇರಿದ ಕೂಡಲೇ ಅಲ್ಲಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ನಿಮಗೆ ವಾಹನ, ಈಗಂತೂ ವಾಹನವೂ ನಿಲ್ಲಿಸಿದಾರಂತೆ. ನಾವು ಹೋದಾಗ ಯಾವುದೋ ಒಂದು ಟೆಂಪೋ ಸಿಕ್ತು, ಅದ್ರ ಮಧ್ಯೆ ಸ್ವಲ್ಪ ಸ್ವಲ್ಪ ದೂರ ಟೆಂಪೋ, ಆಮೇಲೆ ಆಟೋ, ಹೀಗೆ ಸ್ವಲ್ಪ ದೂರ ನಡೆಯೋದು ಹೀಗಾಯಿತು. ಈಗ ಸಂಪೂರ್ಣವಾಗಿ ಟೂ ವೀಲರ್ ಕೂಡ ಇಲ್ಲ ಅನ್ನೋದು ರೀತಿಯಲ್ಲಿ ಇದೆ ಅಂತ ಕೇಳಿದೆ.
ಹ್ಮ್ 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 ಹ್ಮ್
ಹೀಗಾಗಿ ನಡೆಯುವ ಇದು ಜಾಸ್ತಿ ಇರೋದ್ರಿಂದ ಲಗೇಜ್ ಕಡಿಮೆ ಮಾಡ್ಕೊಂಡು ಹೋದರೆ ಸ್ವಲ್ಪ ಅವತ್ತಿಗೆ ಆಗುವಷ್ಟು ಒಂದು ಎರಡು ಮೂರು ಜೊತೆ ಬ್ಯಾಗ್ ತಗ ತಗಲಾಕೊಂಡು ಹೋಗೋದ್ವಿಲ್ಲ, ಅಂಥದ್ದೊಂದು ತೊಗೊಂಡು ಹೋದರೆ ಸಾಕಾಗುತ್ತೆ. ನಡಿಬೇಕು, ತುಂಬ ದೂರ ನಡೆಯೋದ್ರಿಂದ ನಡೆಯೋದು ಒಂದು ಇದೇ ಪ್ರದಕ್ಷಿಣೆ ಆಗಿಬಿಡುತ್ತೆ. ಹೀಗಾಗಿ ಹೆಚ್ಚು ನಡಿಬೇಕು, ಸ್ವಲ್ಪ ದೇಹ ಬಲ ಇರಬೇಕು. ತುಂಬ ವಯಸ್ಸಾದವರು ಇಂಥವರಿಗೆ ಸ್ವಲ್ಪ ಕಷ್ಟ ಆಗಬಹುದು. ಹೀಗಾಗಿ ಶರೀರ ಬಲವದ್ದವರು ಬಲವನ್ನು ನೋಡಿಕೊಂಡು ಹೋದರೆ ತುಂಬ ಒಳ್ಳೆಯದು. ಮತ್ತು ಅಲ್ಲಿ ಉಳ್ಕೊಳ್ಳಿಕ್ಕೆ ನಿಮಗೆ ಅಲ್ಲಿ ವ್ಯವಸ್ಥೆ ಇದೆ, ಅನ್ನದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹ್ಮ್ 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 ಓಕೆ.
ಬಂದಂಥವರಿಗೆ ಊಟದ ವ್ಯವಸ್ಥೆ ಆಗಬಹುದು, ಉಳ್ಕೊಳ್ಳಿಕ್ಕೆ ಟೆಂಟ್ಗಳ ವ್ಯವಸ್ಥೆ ಈ ರೀತಿಯಲ್ಲೂ ಇದೆ ಅಂತ ಕೇಳಿದೆ. ಹೀಗಾಗಿ ಆ ರೀತಿ ವ್ಯವಸ್ಥೆ ಇದೆ. ಆದರೂ ನಮ್ಮ ಎಚ್ಚರಿಕೆಗಾಗಿ ನಾವು ನಾವು ಹೊತ್ತುಕೊಳ್ತಕ್ಕಂಥದ್ದು, ನಾವು ಮಲಗ ಈ ಥರದ್ದೆಲ್ಲ ತೊಗೊಂಡು ಹೋಗೋದು ತುಂಬ ಒಳ್ಳೆಯದು.
ಹ್ಮ್ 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 ಓಕೆ.
ಸ್ನಾನಕ್ಕಂತೂ ಕೊರತೆ ಇಲ್ಲ, ಸ್ವಲ್ಪ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸಮಾಧಾನವಾಗಿ ಹೋಗಬೇಕೇ ವಿನಃ ಮನಸ್ಸಿನಲ್ಲಿ ಸಮಾಧಾನ ಬೇಕು. ತುಂಬ ಹರಿಬರಿಯಲ್ಲಿ ಹೋಗಿ ಆಗಲಿಲ್ಲ ಆಗಲಿಲ್ಲ ಈ ಥರ ಹೋಗಬಾರ್ದು. ಶಾಂತ ಮನೋಭಾವದಿಂದ ಈ ಹೊತ್ತಾಗಲಿಲ್ವಾ ನಾಳೆ ಬೆಳಿಗ್ಗೆ ಸ್ನಾನ ಮಾಡ್ತೀನಿ ಅನ್ನೋ ಮನೋಭಾವ ಇದ್ದರೆ ನಿಮಗೆ ಸಮಸ್ಯೆಯೇ ಆಗೋದಿಲ್ಲ.
ಹ್ಮ್ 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 ಎಸ್ ಸರ್, thank you ಶಾಸ್ತ್ರಿಗಳೇ, ಬಹಳಷ್ಟು ವಿಷಯ ತಿಳಿಸ್ಕೊಟ್ರಿ, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.